ನಾನು ಡ್ಯೂಟಿಗೆ ಹೋಗ್ತೀನಿ ಇವತ್ತು. ಆದರೆ ಬರ್ತೀನಿ, ಆಗಲಿಲ್ಲ ಅಂದರೆ ಸ್ವಲ್ಪ ಕೆಲಸ ಇದ್ದರೆ ಲೇಟ್ ಆದರೆ ಅಲ್ಲೇ ಉಳ್ಕೊತೀನಿ. ಯಾಕಂದರೆ ಕೆಲಸ ಇರೋದ್ರಿಂದ ಬರೋಕ್ಕಾಗಲ್ಲ.
ಸರಿ ಆಯಿತು ಗೌತಮ್. ಅಲ್ಲ, ನೀನು ಸ್ನೇಹ ಮಾತಾಡ್ಸು. ಇವಾಗ ಮಾತಾಡಿಸ್ತಾ ಇರ್ತಾನೆ, ಚೆನ್ನಾಗಿ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾಳ್ತಾನೆ, ಮಾತಾಡ್ಸು. ಯಾಕೆ ನೀನು ಮಾತಾಡ್ಸೋದೇ ಇಲ್ವಂತೆ ನನ್ನ ಹತ್ರ ಹೇಳ್ತಾ ಇದ್ಲು, ವರ್ಷಿತಕ್ಕ ಯಾಕೋ ನನ್ನ ಗೌತಮ್ ಮಾವ ಮಾತಾಡ್ಸೋದೇ ಇಲ್ಲ, ನನಗಂತೂ ತುಂಬ ಬೇಜಾರಾಗುತ್ತೆ ಅವ್ರು ಮಾತಾಡಿಸ್ತಿಲ್ಲದಕ್ಕೆ, ಯಾಕೋ ಮಾತಾಡ್ಸೋದಿಲ್ಲ ಅಂತ ಅಂದ್ಲು. ಯಾಕೋ ಬಿಡಮ್ಮ, ಅವ್ರಿಗೆ ಇಷ್ಟ ಇಲ್ವೇನೋ ಮಾತಾಡಲ್ಲ ಅಂತ ಹೇಳ್ದೆ. ಕೇಳ್ತಾ ಇದ್ಲು, ಯಾಕೋ ಮಾತಾಡಲ್ಲ, ಯಾಕೋ ಮಾತಾಡಲ್ಲ, ಯಾಕೋ ಮಾತಾಡಲ್ಲ ಅಂತೇಳಿ.
ನನಗೇನೇ ಅನ್ನು, ಆ ಹುಡುಗಿನ ಮಾತಾಡ್ಸೋಕೆ ನನಗೆ ಇಷ್ಟ ಆಗಲ್ಲ. ಏನೇ ಹೇಳಿದ್ರು ಆ ಹುಡುಗಿನ ಮಾತಾಡ್ಸೋಕ್ಕಂತೂ ನನಗೆ ಇಷ್ಟ ಆಗಲ್ಲ. ನಾವು ಎಷ್ಟು ಏನೋ ಒಂದು ದೊಡ್ಡ ಹುಡುಗಿ ಮೇಲೆ ಅಭಿಮಾನ ಇಕ್ಕೊಂಡಿದ್ವಿ, ಗೌರವ ಇಕ್ಕೊಂಡಿದ್ವಿ, ಅದು ಕಳ್ಕೊಬಿಡ್ತು. ಅದಕ್ಕೆ ನಾನು ಮಾತಾಡ್ಸೋಕೆ ಇಷ್ಟ ಆಗಲ್ಲ. ನೀನು ಏನೇ ಅನ್ನು, ನಾನು ಮಾತಾಡ್ಸಲ್ಲ ಹುಡುಗಿನ.
ಹೇಳ್ರಿ, ಅದನ್ನೇ ಮನಸ್ನಾಗ ಇಟ್ಕೊಂಡ್ರೆ ಒಂದೇ ಮನೆಯಾಗಿದ್ದ ಮೇಲೆ ಅದು ಹೆಂಗೆ ಸರಿ ಹೋಗುತ್ತೆ? ಹಾಂ, ಏ ಮನೆಯಾಗಿದ್ದ ಮೇಲೆ ಅಂಥವೆಲ್ಲ ನಾವು ಬಿಟ್ಟಾಕಬೇಕು. ಏನೋ ಆಗೋಗಿರುತ್ತೆ ಕೆಟ್ಟಗಳಿಗೆ ಅಂಥದ್ದು ಒಂದೊಂದು ಗಳಿಗೆಗಳು ಇರ್ತವೆ. ಸಮಯ ಸಂದರ್ಭ ಅಂಥದ್ದೊಂದೊಂದು ಸಮಯ ಬರುತ್ತೆ. ಮನೆಯಾಗ ಎಲ್ಲರೂ ಒಂದ್ಸತಿ ಜಗಳ ಆಗೋದು, ಒಂದಾಗೋದು ಎಲ್ಲ ಇದ್ದಿದ್ದೇನೆ. ಒಂದು ಬರ್ತಾವಪ್ಪ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಪರಿಸ್ಥಿತಿಗಳು ಬರ್ತವೆ ಅಂತ ಸಮಯದಲ್ಲಿ ಬೇಜಾರಾಗುತ್ತೆ. ಅದನ್ನೇ ಮನಸ್ನಾಗ ಇಟ್ಕೊಂಡ್ರೆ ಆಗುತ್ತಾ? ನೀನೊಬ್ಬ ಹೇಳು, ಮಾತಾಡಿಸ್ಬೇಡ ಅಂತ ಹೇಳ್ತೀಯ ನನಗೂ.
ನೀನು ಏನಾದರೂ ತಿಳ್ಕೊ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ವರ್ಷಿತಾ, ಮಾತಾಡಿಸ್ಕೂಡ್ದು ಅಷ್ಟೇ. ಆ ಹುಡುಗಿ ಮಾಡಿರೋ ಇದಕ್ಕೆ ನನಗೆ ನಾನಂತೂ ಮಾತಾಡ್ಸಲ್ಲ ಹುಡುಗಿನ, ನಾನು ಮಾತಾಡ್ಸೋಕೆ ಹೋಗಲ್ಲ ಅಷ್ಟೇ. ನಾನು ಮಾತಾಡ್ಸಲ್ಲ, ನೀನು ಏನಾದರೂ ಅಂದ್ಕ. ನೀನು ಮಾತಾಡಿಸ್ಕೂಡ್ದು ಅಂತಲೇ ನಾನು ಹೇಳೋದು. ಈಗ ಮಾತಾಡ್ಸು. ನಮ್ಮ ಅತ್ತಿಗೆ ಇದ್ದಾರ, ಅವ್ರು ಒಳ್ಳೆಯವರು, ನಮ್ಮ ಅಣ್ಣ ಒಳ್ಳೆಯವರು, ನಮ್ಮ ಅಣ್ಣನ ಮಗ ಒಳ್ಳೆಯವನು, ಅವ್ರನ್ನ ಮಾತಾಡ್ಸ್ಕೊಂಡು ಚೆನ್ನಾಗಿರು. ಆ ಹುಡುಗಿನ ಮಾತ್ರ ಮಾತಾಡಿಸ್ಬೇಡ ನೀನು ಅಷ್ಟೇ.
ಅಲ್ಲ ಗೌತಮ್, ಇದೇನಿದು ಹಿಂಗೆ ಹೇಳ್ತಾ ಇದ್ದೀರಾ? ಮನೆಗಿದ್ಮೇಲೆ ಮಾತಾಡಿಸ್ಲೇಬೇಕಪ್ಪ. ಹಾಂ, ನೀವು ಮಾತಾಡ್ಸಲ್ಲ ಅಂತೇಳಿ ನಾನು ಮಾತಾಡಿಸ್ಬಾರ್ದಾ? ಹಾಂ, ಏನೋ ಇವಾಗ ಚೆನ್ನಾಗಿದ್ದಾಳಲ್ಲ ಬಿಡು, ಏನೋ ಒಂದು ಅವಾಗ ಕೆಟ್ಟಗಳಿಗೆ ಏನೋ ಆಯ್ತು ಅತ್ಲಾಗೆ. ನನ್ನ ಬಟ್ಟೆ ಒಗಿಲಿಲ್ಲ ಆವಾಗ, ಅವಳು ನನಗೆ ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು, ಅದನ್ನೇ ಮನಸ್ನಾಗ ಇಕ್ಕೊಂಡ್ರೆ ಆಗುತ್ತಾ ಗೌತಮ್? ನೀವು ಅದನ್ನೇ ಮನಸ್ನಾಗ ಇಕ್ಕೊಂಡು ಒಳ್ಳೆ ಹುಳ ಕುರ್ದಂಗೆ ಕೊರ್ಕೊಂಡು ಮನಸ್ಸಿಂದ ಕಿತ್ತು ತೆಗೆದು ಬಿಡಬೇಕು. ಅವು ಎಲ್ಲ ಇಲ್ಲಡು ವೇಸ್ಟ್ ಏನಾದರೂ ಇದ್ದರೆ ಅದನ್ನೆಲ್ಲ ಹಳೇದೆಲ್ಲ ತೆಗ್ದು ಹೊರಗೆ ಹಾಕಿದ್ರೆ ಮಾತ್ರ ಮನುಷ್ಯ. ಅದನ್ನೇ ಇಕ್ಕೊಂಡಿದ್ರೆ ಕೊಳ್ತು ನಾರ್ತೈತೆ. ಯಾವುದೇ ಆಗಲಿ ಹಳೇದು ಇದ್ಬಿಟ್ರೆ ಕೊಳೆತು ನಾರದಂತೂ ಗ್ಯಾರಂಟಿ. ಮನಸ್ನಾಗ ಇಟ್ಕೊಂಡಿದ್ರೆ ಬರೀ ಅದೇ ಇರುತ್ತೆ ಮನಸ್ನಾಗೆ. ಅದನ್ನು ಫಸ್ಟ್ ಮನಸ್ಸಿಂದ ತೆಗೆದಾಕ್ಬೇಕು, ಏನೇ ಆಗಲಿ ಯಾವುದೇ ಆಗಲಿ. ನಿಮ್ಗೇನು ಸ್ವಲ್ಪನೇ ಏನು ಅನ್ಸೋದಿಲ್ಲ ಬಿಡ್ರಿ. ನನಗೂ ಹೇಳ್ತೀರಾ ಮಾತಾಡಿಸ್ಬೇಡ್ರಿ ಮಾತಾಡಿಸ್ಬೇಡ್ರಿ ಅಂತ. ನಾವು ಏನು ಮಾಡೋಕ್ಕಾಗುತ್ತೆ?
ಅಲ್ಲ ಚಿಕ್ಕಪ್ಪ, ಏನು ಮಾಡಿದಾಳೆ ಸ್ನೇಹ ನಿಮಗೆ ಅಂಥದ್ದು? ಇನ್ನು ನನ್ನಾದರೂ ಒಂದು ಮಾತು ಅಂದಿದ್ದಾಳೆ, ನಮ್ಮಪ್ಪ ನಮ್ಮಮ್ಮನ ಹತ್ರ ಆದರೂ ಜಗಳ ಮಾಡ್ಕೊಂಡಿದ್ದಾಳೆ, ವರ್ಷಿತಾ ಆಂಟಿ ಹತ್ರ ಆದರೂ ಜಗಳ ಮಾಡ್ಕೊಂಡಿದ್ದಾಳೆ, ನಿಮ್ಮ ಹತ್ರ ಏನು ಮಾಡಿದಾಳೆ ಅವಳು ಅಂತ? ಮಾತಾಡ್ಸಲ್ವಲ್ಲ, ಒಂದೇ ಮನೇಲಿ ಇದ್ಮೇಲೆ ಹೊಂದಾಣಿಕೆಯಿಂದ ಚೆನ್ನಾಗಿರ್ಬೇಕು ಚಿಕ್ಕಪ್ಪ. ನೀವು ಇವಾಗ ಮಾತಾಡ್ಸಲ್ಲ ಅಂದ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ಇಲ್ಲ, ನಾನು ಏನೇ ಅಂದರೂ ಮಾತಾಡ್ಸೋದಕ್ಕೆ ಇಷ್ಟಪಡಲ್ಲ. ನನ್ನ ಹೆಂಡ್ತಿಗೆ ಹೇಳೋದು ಅದನ್ನೇ, ನಾನು ಹೆಂಗೆ ಹಂಗೆ ಅಷ್ಟೇ. ಮಾತಾಡಿಸ್ಕೊಡ್ದು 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 ಅಷ್ಟೇ ನಾನು ಹೇಳ್ತಾ ಇರೋದು ಇಷ್ಟೇ. ನನ್ನ ಮಾತು ಮೀರಿ ಏನಾದರೂ ಮಾತಾಡ್ಸಿದ್ಯಾ ಅಂತಂದರೆ ನನ್ನೇ ಮಾತಾಡಿಸ್ಬೇಡ ನೀನು.
ಯಾಕೆ ವರ್ಷಿತಾ, ಏನಾಯಿತು? ಅಯ್ಯೋ ಬಿಡಪ್ಪ ಸ್ವಾಮಿ, ನೀನಂತೂ ಅದು ಏನಕ್ಕೆ ಹಂಗೆ ಆಡ್ತೀಯ ಬಿಡು, ಮಾತಾಡ್ಸಲ್ಲ ಹೋಗ್ಲಿ, ನನ್ನ ಮಾತಾಡ್ಸೋದಿಲ್ಲ.
ಅವಳೇನಾದರೂ ಮಾತಾಡ್ಸಿದ್ದೀನಿ ಅಂದರೆ ಬೆಳಗ್ಗೆಯಿಂದಲೂ ನಾನು ನೋಡ್ತಾನೆ ಇದ್ದೀನಿ, ಮಾತಾಡಿಸ್ತಾ ಇಲ್ಲ, ಮುಖ ಒಂಥರ ಮಾಡ್ಕೊಂಡಿದ್ರು. ನಾನು ಇವಾಗ ನಾನೇ ಮಾತಾಡಿಸ್ದೆ, ಅದಕ್ಕೆ ಆವಾಗಲೇ ಮಾತಾಡಿದ್ರು. ಮತ್ತು ಇವಾಗ ನಾನು ಡ್ಯೂಟಿಗೆ ಹೋಗಿ ಬರ್ತೀನಿ, ಬರೋಲ್ಲ ಅಂತಂದರು. ನಾನು ಸ್ನೇಹನ ಮಾತಾಡಿಸ್ತಾ ಇರೋದಕ್ಕೆ ಮಾತಾಡಿಸ್ಬೇಡ ಅಂತ ಹೇಳಿ ನೋಡಕ ಬೇಜಾರು ಮಾಡ್ಕೊಂಡಿರೋದ, ಮಾತಾಡಿಸ್ಬೇಡ ಮಾತಾಡಿಸ್ಬೇಡ, ನೀನು ಮಾತಾಡಿಸ್ಕೂಡ್ದು ಅಂತ ಹೇಳ್ತಾರೆ.
ಅಲ್ಲ ಚಿಕ್ಕಪ್ಪ, ಇಷ್ಟೊಂದು ಸಿಟ್ಟು ಮಾಡ್ಕೋಬಾರ್ದು. ಅವಳಿವಾಗ ಹೆಂಗಿದ್ದಾಳೆ ಗೊತ್ತಾ? ಅವಳ ಕೆಲಸ ಆಯಿತು, ಅವಳಾಯಿತು. ಏನೋ ಅವ್ರ ಅಮ್ಮ ಬಂದು ಒಂದೆರಡು ದಿವಸ ಇರ್ತಾಳೆ ಅಂತ ಹೇಳಿ ಊರಿಗೆ ಕರ್ಕೊಂಡು ಹೋಗೈತೆ, ಒಂದೆರಡು ದಿವಸ ಇರಲಿ ಅಂತ ಹೇಳಿ. ಬಿಡು, ಒಂದೆರಡು ದಿವಸ ಇರಲಿ, ಇದ್ದು ಬರಲಿ. ಅವಳಿಗೂ ಏನೋ ತಪ್ಪು ಮಾಡೋ ಸಹಜಪ್ಪ ಅಂತ ಗಳಿಗೆಗಳು ಬರ್ತವೆ, ಏನು ಮಾಡೋಕ್ಕಾಗುತ್ತೆ? ಅದನ್ನೇ ಒಂದು ಮನಸ್ಸನ್ನ ಇಕ್ಕೊಂಡ್ರೆ ಆಗುತ್ತೆ ಏನು ಚಿಕ್ಕಪ್ಪ? ನನ್ನ ಹೆಂಡ್ತಿ ಮೇಲೆ ಯಾಕೆ ಅಷ್ಟೊಂದು ದ್ವೇಷ ಮಾಡ್ತೀರಾ? ಅವಳು ಎಷ್ಟು ಬೇಜಾರಾದ್ಲು ಗೊತ್ತಾ? ಯಾಕೋ ಗೌತಮ್ ಅವ ನನ್ನ ಜೊತೆ ಮಾತಾಡೋದೇ ಇಲ್ಲ ಅಂತೇಳಿ ಎಷ್ಟು ಬೇಜಾರು ಮಾಡ್ಕೊಂಡ್ಲು. ಹಂಗೆ ಮಾಡಬಾರ್ದು ನೀವು. ಯಾಕೆ ಹಂಗೆ ಮಾಡ್ತೀರಾ ಚಿಕ್ಕಪ್ಪ ನೀವು? ಅಲ್ಲ, ನೀವು ಹಂಗೆ ಮಾಡಬಾರ್ದು ಚಿಕ್ಕಪ್ಪ ನೀವು.
ಬಿಡತ್ಲಾಗ ಮಾತಾಡಿಸ್ಲಿಲ್ಲ ಅಂದ್ರೆ ಏನಾಯಿತು ಬಿಡು ಗೌತಮ್, ಮಾತಾಡಿಸ್ಬೇಡ. ಇಷ್ಟ ಇಲ್ಲ ಅಂದರೆ ಯಾಕೆ ಸುಮ್ಮನಿರು, ಬಲವಂತ ಮಾಡಕ್ಕೆ ಹೋಗ್ಬಾರ್ದು, ಸುಮ್ಮನಿರು ವರ್ಷಿತ, ಏನು ಬೇಡ, ಇಷ್ಟ ಇಲ್ವಾ ಮಾತಾಡಿಸ್ಬಾರ್ದು. ಯಾಕಂದರೆ ಅವಳು ಅವಾಗ ಹಂಗೆ ಮಾಡಿದ್ಲು, ಬಟ್ಟೆ ತೊಳಿಲಿಲ್ಲ, ಊಟಕ್ಕೆ ಬಂದರೆ ಊಟಕ್ಕೆ ಇಡ್ತಾ ಇರಲಿಲ್ಲ, ಎಷ್ಟು ಸಿಟ್ಟು ಐತೆ ಗೌತಮ್ಗೆ. ಏನು ಮಾಡೋಕ್ಕಾಗುತ್ತೆ, ಅವಳು ಮಾಡಿದ್ದಂಥದ್ದು ಅವಾಗ ಅವಳು ಮಾಡಿದ್ದಂಥದ್ದಾದ್ರೆ ಸಿಟ್ಟು ಬರುತ್ತೆ. ಯಾರೇ ಆಗಲಿ ಮನಸ್ನಾಗ ಇಕ್ಕೊಂಡಿರ್ತಾರೆ, ಎಷ್ಟು ದಿನ ಆಗಲಿ ಮನಸ್ನಾಗ ಅಂಥವೆಲ್ಲ ಇಕ್ಕೊಂಡಿರ್ತಾರೆ. ಅಯ್ಯೋ ಇಕ್ಕೊಂಡ್ರೆ ಆಗಲ್ಲ, ಹಳೇದೇನೈತೆ ಅದನ್ನ ತೆಗ್ದಾಕ್ಬೇಕು ಕಣೆ ಅಕ್ಕ. ಹಳೇದೆಲ್ಲ ತೆಗ್ದಾಕಿದ್ರೆ ಮಾತ್ರ ಮನಸ್ಸು ಶುದ್ಧವಾಗಿರೋದು. ಇವ್ರು ಅದನ್ನೇ ಒಂದು ಕೊರಿತಾ ಇದ್ರೆ.
ಆ ಹುಡುಗಿ ಮಾಡಿರೋದು ಗೊತ್ತಾಯ್ತಾ ನಿನಗೇನೇನಂತ ಹೇಳಿ? ಹಾಂ, ಗೊತ್ತಾಯ್ತಾ? ಗೊತ್ತಾಯ್ತಾ ಹೇಳು. ಗೊತ್ತಿಲ್ದಲೆ ಮಾತಾಡಬೇಡ ವರ್ಷಿತಾ, ನೀನು ಗೊತ್ತಿಲ್ದಲೆ ಮಾತಾಡಬೇಡ. ನಿನ್ನಂತಳಾಗಿದ್ರು ಮಾತಾಡಿಸ್ತಾ ಇರಲಿಲ್ಲ ಗೊತ್ತಾ? ನೀನು ಮಾತಾಡಿಸ್ಬೋದು, ಆದರೆ ನನಗೆ ಮಾತಾಡ್ಸೋದಕ್ಕೆ ಇಷ್ಟ ಆಗಲ್ಲ, ನನಗಿಷ್ಟ ಆಗಲ್ಲ. ಯಾಕೆ ಹೇಳು? ಆ ಹುಡುಗಿ ಮಾಡಿರೋದು ಒಂದೊಂದಲ್ಲ. ನಾನು ಬಟ್ಟೆ ತೊಳಿತಾ ಇರಲಿಲ್ಲ, ತೊಳಿದಂಗೆ ಅಲ್ಲೇ ಇಟ್ಟಿರೋದು, ಅದಕ್ಕೇನೆ ತೊಳೆದಾಕೋದು ಗೊತ್ತಾ? ನಾನೊಂದು ದಿವಸ ಕೇಳಿದ್ಕೆ ನಾನು ತೊಳೆಯಲ್ಲ ಅಂತು. ಇನ್ನೊಂದು ದಿವಸ ಹಿಂಗೆ ಟೀ ಕುಡಿತಾ ಇದ್ದೆ, ನನಗೊಂದು ಲೋಟ ಟೀ ಮಾಡ್ಕೊಂಡು ಕೊಡಮ್ಮ ಅಂದರೆ, ಇಲ್ಲ ಸ್ವಲ್ಪನೇ ಇರೋದು, ನಾನು ಮಾಡೋಕ್ಕಾಗಲ್ಲ, ಮಾಡ್ಕೊಂಡು ಕುಡೀರಿ ಅಂತಂತು. ಬಿಡು ಹೋಗಲಿ, ಅದು ಓಕೆ, ಬಿಡು ಹೋಗಲಿ ಅಂತ ಸುಮ್ಮನಿದ್ದೆ. ಏನೋ ದೋಸೆ, ದೋಸೆನೋ ಪಡ್ಡೋ ಏನೋ ಮಾಡಿತ್ತು. ಹೋಗಿ ನಾನು ಸಡನ್ನಾಗೆ ಹಾಕ್ಕೊಂಡು ತಿನ್ನೋಣ ಅಂತ ಹೋದೆ. ತಿನ್ನಬೇಡಿ, ನಾನಿನ್ನೂ ತಿಂದಿಲ್ಲ ಅಂತ ತಟ್ಟೆಲ್ಲಿ ಹಾಕೊಂಡಿರೋ ತಟ್ಟೆನೇ ಕಿತ್ಕೋಬೇಕಂದ್ರೆ, ಹಾಂ, ತಟ್ಟೆಲಿ ಹಾಕೊಂಡು ತಿನ್ನಬೇಕಾಗಿತ್ತು, ಅದನ್ನೇ ಕಿತ್ಕೊಂಡ್ತು. ನಾನು ಇದನ್ನು ಯಾರ ಹತ್ರನೂ ನಾನು ಹೇಳಿಲ್ಲ ಈ ವಿಷಯನ. ಹಿಂಗಾದ ಮೇಲೆ ನನಗೆ ಮಾತಾಡ್ಸೋದಕ್ಕೆ ಇಷ್ಟ ಆಗುತ್ತಾ? ನನ್ನ ಛಲವಾಗಿರೋ ನಾನು ಯಾವತ್ತೇ ಆಗಲಿ ನಾನು ಯಾರಿಗೇನು ಅನ್ನೋಕೆ ಹೋಗಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು, ನಾನು ಯಾರ ಸುದ್ದಿಗೂ ಹೋಗಲ್ಲ, ನಾನು ಯಾರನ್ನೂ ಅನ್ನೋಕೆ ಹೋಗಲ್ಲ. ಮಾಡಿರೋದು ಗೊತ್ತಾಯ್ತಾ ನಿನಗೆ? ತಿನ್ನೋ ತಟ್ಟೆನೇ ಕಿತ್ಕೊಂಡೈತೆ. ಒಂದಿನ ಚಿಕನ್ ಸಾಂಬಾರು ಮಾಡೈತೆ, ಅಣ್ಣನಿಗೆ ಸಾಂಬಾರು ಹಾಕ್ತೈತೆ, ಇವನಿಗೆ ಸಾಂಬಾರು ಹಾಕ್ಕೊಡ್ತೈತೆ, ನನಗೆ ಹಾಕ್ಲೇ ಇಲ್ಲ, ನನಗೆ ಸಾಂಬಾರೇ ಹಾಕಲಿಲ್ಲ. ಮುದ್ದೆ ಇಟ್ಟು ಅದೇ ಹೋಯ್ತು. ನಮ್ಮಣ್ಣ ಗೌತಮ್ಗೆ ಸಾಂಬಾರು ಹಾಕಮ್ಮ ಅಂತ ಹೇಳಿದಾಗ ತಗೊಂಬಂದು ಹಾಕಿದ್ದು.
ಇಂಥದ್ದು ಮಾಡಿತ್ತಮ್ಮ, ನಿನಗೆ ಗೊತ್ತಿಲ್ಲ ಹುಡುಗಿ ಮಾಡಿರೋದು ಎಂತೆಂಥ ಕೆಲಸ ಅಂತ ಹೇಳಿ. ನನಗೆ ಎಷ್ಟು ಬೇಜಾರಾಗೈತೆ ನನ್ನ ಮನಸ್ಸಿಗೆ ಅಂತ ನಿನಗೆ ಗೊತ್ತಿಲ್ಲ ವರ್ಷಿತಾ. ನಿನಗೆ ಗೊತ್ತಿಲ್ದಲೇ ಮಾತಾಡ್ತಾ ಇದೀಯಾ. ಆ ಜಾಗದಲ್ಲಿ ನೀನೇ ಇದ್ದಿದ್ರು ನಿನಗೂ ಇಷ್ಟೇ ಸಿಟ್ಟು ಬರೋದು. ನಾನು ಊಟ ಮಾಡೋದು ಹೊಟ್ಟೆ ಹಸಿವಾಗಿತ್ತು ಅವತ್ತು, ಬೆಳಗ್ಗೆ ಬೇಗ ತಿಂಡಿ ತಿನ್ಕೊಂಡು ಹೋಗೋಣ, ಡ್ಯೂಟಿಗೆ ಹೋಗಬೇಕಾಗಿತ್ತು ಅಂತ ಪಡ್ಡು ಮಾಡಿತ್ತು. ಒಂದೆರಡಾದರೂ ತಿನ್ನೋಣ, ಬಿಸಿವು ತಿಂದು ಹೋಗ್ಬಿಡೋಣ ಅಂತ ಹೇಳಿ ತಿನ್ನೋಣ ಅಂತ ಹೋಗ್ತೀನಿ. ಕೈಯಾಗಳು ತಟ್ಟೆನ ಕಿತ್ಕೋಬೇಕಂದ್ರೆ ಯಾರಿಗೆ ತಾನೇ ಎಷ್ಟು ಹೊಡಿಯೋಕ್ಕಿಲ್ಲ. ಹಾಂ, ಹೆಂಗ್ಸಾಗಿ ಹುಡುಗಿಗೆ ಇನ್ನೂ ಇಂಥ ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಇರಬೇಕಾದ್ರೆ ನಾನು ಏನೋ ಈ ಮನೆಯಾಗೆ ಒಂದಿಟ್ಟು ದೊಡ್ಡವನಾಗಿ ನನಗಿನ್ನ ಚಿಕ್ಕ ಹುಡುಗಿಗೆ ಅಷ್ಟೊಂದು ಇರಬೇಕಂದ್ರೆ ನಾನು ದೊಡ್ಡವನಾಗಿ ನಾನು ಗಂಡ್ಸಾಗಿ ನನಗೆ ಎಷ್ಟು ಇರಬೇಡ ಹೇಳು ನೀನು. ಹಾಂ, ಹೇಳು ವರ್ಷಿತಾ, ನೀನು ಹೇಳ್ತೀಯ ಮಾತಾಡ್ಸ್ಕೊಂಡು ಚೆನ್ನಾಗಿರು ಅಂತ, ನನಗಾದರೆ ಮಾತಾಡ್ಸೋದಕ್ಕೆ ಇಷ್ಟ ಆಗಲ್ಲ. ಸರಿ ಆಯಿತು ಬಿಡು ಚಿಕ್ಕಪ್ಪ, ಅತ್ಲಾಗ ಮಾತಾಡಿಸ್ಬೇಡ. ಮಾತಾಡಿಸಿದ್ರೇನು ಏನಾಗಲ್ಲ, ಮಾತಾಡಿಸ್ಲಿಲ್ಲ ಅಂದರೆ ಪ್ರಪಂಚ ಏನು ಪ್ರಳಯ ಆಗಲ್ಲ. ನೀನು ಅವಳು ಮಾತಾಡಬೇಡ್ರಿ, ಏನು ಸುಮ್ಮನಿರತ್ಲಾಗ ಹೋಗ್ಲಿ ಬಿಡ ಆಂಟಿ. ಹ್ಞೂ, ಸುಮ್ಮನೆ ಯಾಕೆ ಜಗಳ, ಸುಮ್ಮನಿರು, ಏನೋ ಬೇಡ, ಮಾತಾಡಿಸ್ಲಿಲ್ಲ ಅಂದರೆ ಅಷ್ಟೇ ಹೋಯ್ತು.
ಅದೇ ಅಪ್ಪ, ಇವಾಗ ಏನಾಯಿತು, ಸುಮ್ಮನಿದ್ರೆ ಆಯಿತು. ಅವಳು ಅಂಥದ್ದು ಯಾವಾಗ ಸಣ್ಣ ಪುಟ್ಟವಂಗೆ ಮಾಡಿದ್ಲು ಹೇಳು, ಅದಕ್ಕೆ ಬೇಜಾರು ಮಾಡ್ಕೊಂಡವನೆ. ಅಲ್ಲ ಏನೋ ಇವ್ರು ಮಾತಾಡಿಸ್ಲಿಲ್ಲ ಅಂದರೆ ನೀನಾದರೂ ಮಾತಾಡ್ಸ್ಕೊಂಡು ಚೆನ್ನಾಗಿರಮ್ಮ ಅಂದ್ರೆ ಆಯಿತು. ಒಂದೇ ಮನೇಲಿ ಇದ್ಮೇಲೆ ಆ ರೀತಿ ಮುಖ ತಿರ್ಸ್ಕೊಂಡು ಒಬ್ರಿಗೊಬ್ರಿಗೆ ಮಾತಾಡ್ದಂಗೆ ಇರೋಕ್ಕಾಗುತ್ತಾ? ಒಂಥರ ಅದು ಹಂಗಿದ್ಬಿಟ್ರೆ ಮನೇಲಿ ಒಬ್ರು ಮಾತಾಡ್ಸೋದು, ಒಬ್ರ ಜೊತೆ ಚೆನ್ನಾಗಿರೋದು, ಈ ರೀತಿ ಇದ್ದರೆ ಒಂಥರ ಈ ಮನಸ್ಸಲ್ಲಿ ಆ ಮನೇಲಿ ಖುಷಿ ಇರುತ್ತಾ ಅಂದ್ಕೊಂಡಿದ್ದೀರಾ? ಈ ಮನೇಲಿ ಯಾವತ್ತೂ ಏನೇ ಇರಲಿ, ಏನೇ ಸಂಪಾದನೆ ಮಾಡಲಿ ಖುಷಿ ಇರಲ್ಲ. ಎಲ್ಲರೂ ಮಾತಾಡಿಸ್ಕೊಂಡು ಖುಷಿ ಖುಷಿಯಾಗಿ ಮನೆ ಅಂದಮೇಲೆ ಎಲ್ಲರೂ ಮಾತಾಡಿಸ್ಕೊಂಡು ಒಗ್ಗಟ್ಟಾಗಿ ಖುಷಿ ಖುಷಿಯಾಗಿ ಎಲ್ಲರೂ ಒಂದಾಗಿದ್ದರೆ ಮಾತ್ರ ಅದು ಮನೆ ಅನ್ನಿಸ್ಕೊಳ್ಳೋದು. ಒಬ್ರು ಮಾತಾಡ್ಸೋದು, ಒಬ್ರು ಮುಗು ಮುಷ್ಣಿ ತಿರ್ಗೋದು, ಒಬ್ರು ಮಾತಾಡ್ಸಲ್ಲ ಅನ್ನೋದು, ಈ ರೀತಿ ಮಾಡಿದ್ರೆ ಅದು ಮನೆ ಅನ್ನಿಸ್ಕೊಳ್ಳಲ್ಲ. ಆ ಮನೇಲಿ ಏನೇ ಮಾಡಿದ್ರು ಸುಖ ಶಾಂತಿ ನೆಮ್ಮದಿ ಯಾವುದೂ ಇರೋದಿಲ್ಲ. ನಾವೇನೇ ಮಾಡಿದ್ರು ಎಲ್ಲರ ಜೊತೆ ಚೆನ್ನಾಗಿರಬೇಕು, ಬೆರಿಬೇಕು, ಅದೇನೇ ಮೇಯ್ನು. ಮನೆಯಲ್ಲಿ ಅಂದಮೇಲೆ ಹೊಂದಾಣಿಕೆಯಿಂದನ ಎಲ್ಲರೂ ಒಗ್ಗಟ್ಟಾಗಿ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಇರಬೇಕು, ಅದು ಜೀವನ.
ಇಷ್ಟ ಇಲ್ಲದ ಬಿಡಾಂಟಿ, ನೀನು ಯಾಕೆ ಹಂಗೆ ಬಲವಂತ ಮಾಡ್ತೀಯತ್ತ? ಆ ಚಿಕ್ಕಪ್ಪನಿಗೆ ಇಷ್ಟ ಇಲ್ಲ. ಹ್ಞೂ, ನನ್ನ ಹೆಂಡ್ತಿ ಮೇಲೆ ಅಷ್ಟೊಂದು ದ್ವೇಷ ಇಟ್ಕೊಂಡೈತೆ ಬಿಡು, ಹೋದ್ರು ಹೋಗ್ಲಿ. ಹ್ಞೂ, ಇನ್ನೇನು ಮಾಡೋಕ್ಕಾಗುತ್ತೆ? ಅದನ್ನು ಮನಸ್ಸಿಂದ ತೆಗ್ದಾಕಂತ ನೀನು ಹೇಳ್ತೀಯ, ಆದರೆ ಆ ಚಿಕ್ಕಪ್ಪನಿಗೆ ಇಷ್ಟ ಆಗಲ್ಲ, ಅವಳು ಮಾಡಿರೋದನ್ನೇ ಹೇಳುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅದನ್ನೇ ಮನಸ್ಸಿನಾಗ ಇಕ್ಕೊಂಡ್ರೆ ಆಗುತ್ತೆ ಬಿಡು, ಹೋದ್ರು ಹೋಗ್ಲಿ. ಆ ಹುಡುಗಿ ಸ್ನೇಹ ಮಾಡಿರೋದು ನನ್ನ ಮನಸ್ಸಿನಾಗ ಇನ್ನೂ ಕೊರಿತಾ ಐತೆ. ಮಾಡಿರೋದು ನೆನೆಸ್ಕೊಬಿಟ್ರೆ ಮೈಯೆಲ್ಲ ಬೆಂಕಿ ಬೆಂಕಿ ಆಗುತ್ತೆ. ಇದನ್ನ ಯಾರಿಗೂ ನಾನು ಹೇಳೂನು ಇಲ್ಲ, ಅದನ್ನು ನೀವು ನೋಡೂನು ಇಲ್ಲ. ಒಳೊಳಗೆ ನಡೆದಿರೋದು ಇದೆಲ್ಲನ. ಆ ಹುಡುಗಿ ಮಾಡಿರೋದು ಒಂದೊಂದಲ್ಲ ಅವಾಗ. ಅದಕ್ಕೋಸ್ಕರ ನನಗೆ ಏನಂದ್ರೂ ಮಾತಾಡ್ಸೋದಕ್ಕೆ ಇಷ್ಟ ಆಗಲ್ಲ, ಹುಡುಗಿ ಬುದ್ಧಿ ನನಗೆ ಇಷ್ಟನೇ ಆಗಲ್ಲ. ಹ್ಞೂ, ನಾನು ಅದಕ್ಕೆ ನನ್ನ ಹೆಂಡ್ತಿ ನೀನು ಮಾತಾಡಿಸ್ಬೇಡ ಅಂತ ಹೇಳ್ತಾ ಇದ್ದೀನಿ. ಜಾಸ್ತಿ ಒಳ್ಳೇದಲ್ಲ, ಅತಿಯಾದ ಪ್ರೀತಿಯ ಹುಡುಗಿ ತಾಗೆ ಒಳ್ಳೇದಲ್ಲ, ಅತಿಯಾದ ಮಾತು ಒಳ್ಳೆಯದಲ್ಲ ಅಂತ ಹೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.